ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shivu Stories. Yes, ಹೊರಗೆ ಬಂದು ವಿಡಿಯೋ ಮಾಡೋದು ಒಂಥರ ಖುಷಿ ಆಗ್ಲತ್ತೈತಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ನಮ್ಮ RCBಗೆ ಇನ್ನೊಂದು ಒಂದು ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕು. ಒಂಥರ ಬ್ಯಾಡ್ ನ್ಯೂಸ್ ಅನ್ನಕ ಸದ್ಯಕ್ಕೆ ಒಂದು ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕು. ಆ ಬ್ಯಾಡ್ ನ್ಯೂಸ್ ಏನೇನು ಮತ್ತು ಇದು ಏನೇನು ಅಪ್ಡೇಟ್ ತಿಳ್ಕೊಕ್ ವಿಡಿಯೋನ ಕೊಂಡು ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಎಸ್, ನೀವು ತಮಿಳೆಲ್ಲ ನೋಡಿದ ರೈಟು. ಏನಪ್ಪ ಅಂದ್ರೆ ಇದು ಎಸ್ಪೆಷಲಿ ವೆಂಕಟೇಶ್ ಐಯ್ಯರ್ ಅವ್ರ ಬಗ್ಗೆ. ವೆಂಕಟೇಶ್ ಐಯ್ಯರ್ ಅವ್ರ ರೀಸೆಂಟ್ ಪರ್ಫಾರ್ಮೆನ್ಸಸ್ ಎಲ್ಲ ನೋಡಿ ಒಂದು ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕು ಈ ನ್ಯೂಸ್ ಅಂತೂ. ಈಗ ವೆಂಕಟೇಶ್ ಐಯ್ಯರ್ ಅವರು RCB ಪಿಕ್ ಆಗಿದ್ಮೇಲೆ ಕಂಟಿನ್ಯೂ ಎಷ್ಟು ಒಂದು 7 to 8 match ಆಡಿದರು. ಆ ಮ್ಯಾಚ್ ಆಡಿದ್ರೊಳಗೆ ಇವ್ರ ಫಾರ್ಮ್ ಹೆಂಗೈತೆ ಅಂತ ಹೇಳ್ತೀನಿ. ಒಂಥರ ಸದ್ಯಕ್ಕೀಗ ಚಿಂತೆ ಮಾಡುವಂಥ ವಿಷಯ ಅಂತ ಹೇಳ್ಬೇಕಿದು. ಅದು ಬಿಟ್ರೆ ಇನ್ನೊಂದು ಏನಿಲ್ಲ. ನಮ್ಗೆ ಇನ್ನೊಂದು ಏನು ಭರವಸೆ ಅಂದ್ರೆ ಆ ಜಾಗ ಪಡಿಕಲ್ ಅವ್ರದಾರ, ಅದೊಂದು ಖುಷಿ. ಈಗ ಸದ್ಯಕ್ಕೆ ವೆಂಕಟೇಶ್ ಐಯ್ಯರ್ ನಮ್ಮ ಆಕ್ಷನ್ದಾಗ ತೊಗೊಂಡಂಗೈತ್ರ. ಆಕ್ಷನ್ದಾಗ ತೊಗೊಂಡಿದ್ದ ದಿವಸ 70 ರನ್ಸ್ ಹೊಡೆದ್ರು. ಓಕೆ, ಭಾರಿ ಆಯ್ತು. ವೆಂಕಟೇಶ್ ಅವರು 70 ಪ್ಲಸ್ ರನ್ ಹೊಡೆದ್ರು, RCB ಫಾರ್ಮ್ನಾಗ ಅದಾರ ಎಲ್ಲ ಅನ್ಕೊಂಡ್ರೆ, ನೆಕ್ಸ್ಟ್ ಪೂರ ಡ್ರಾಸ್ಟಿಕ್ ಚೇಂಜ್. ವಿಜಯ್ ಹಜಾರೆ ಟ್ರೋಫಿ ಒಳಗೆ 8 ರನ್ನ 32, 34, 45, ಒಟ್ಟು ಇಟ್ಟಿಟ್ಟ ರನ್. 51 ಮ್ಯಾಚ್ 32, 34, ಇದು ಜಸ್ಟ್ 34 ಬಾಲಿಗೆ 34, 32 ಬಾಲಿಗೆ 32, 42 ಬಾಲಿಗೆ 34. ಸೊ ಹಿಂಗೆ ಆಡ್ಲತ್ತಾರ ವೆಂಕಟೇಶ್ ಐಯ್ಯರ್ ವಿಜಯ್ ಹಜಾರೆ ಒಳಗೆ ಸದ್ಯಕ್ಕೆ ಬರ್ಬರ್ತಾ. ಸೊ ಇವ್ರ ಪರ್ಫಾರ್ಮೆನ್ಸ್ ನೋಡಿ ನಮ್ಗೆ ಏನು ಹೇಳ್ಬೇಕು ಅನ್ನೋಂಗಂತೂ ಸದ್ಯಕ್ಕೆ ಅರ್ಥ ಆಗವಲ್ದು. ಇನ್ನು IPL time ಐತೆ, IPL ಸದ್ಯಕ್ಕೆ ಟೈಮ್ ಇಲ್ಲ. ರೀಸೆಂಟ್ ಪರ್ಫಾರ್ಮೆನ್ಸ್ ಆತ್ನ. ರೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ರಿ, ಇವ್ರು ನದಕರ ಆಕ್ಷನ್ದಾಗ ತೊಗೊಂಡಿನ ಅವ್ರ ಆಗೈತೆ ನಮ್ಮ ಬಾಳೆ. ಆರು ಎನಿ ಪ್ಲೇಯರ್ ಯಾರನ್ನೂ ನಾವು ಈಗಿನ ಫಾರ್ಮ್ನಾಗ ಅಳ್ಯಾಕೆ ಬರಲ್ಲ. ಎದಕ್ಕಾರ ಈಗ ಹಿಂಗೆ ಆಡೋದು ಮುಂದೆ ಹಿಂಗೆ ಆಡ್ತಾರೆ ಹೇಳಕ್ಕೆ ಬರಲ್ಲ. IPL is a different game, Vijay Hazare different game. ಆದ್ರೆ ವಿಜಯ್ ಹಜಾರೆ ಒಳಗೆ ಸ್ವಲ್ಪ ಡೊಮೆಸ್ಟಿಕ್ ಬೌಲರ್ಸ್ಗಳು ಇಂಥವ್ರನ್ನ ಫೇಸ್ ಮಾಡ್ಲಿಕ್ಕೆ ಹಿಂಗೆ ಔಟ್ ಆದ್ರೆ ಮುಂದಿನ IPLದಾಗ ದೊಡ್ಡ ದೊಡ್ಡ ಬೌಲರ್ಸ್ಗಳು ಬರ್ತಾರೋ, ಸ್ಟಾರ್ಕು, ಬೋಲ್ಟು ಇಂತಿಂಥ ಬೌಲರ್ಗಳು ಬರ್ತಾರೋ. ಸೊ ಅವ್ರನ್ನ ಹೆಂಗೆ ಫೇಸ್ ಮಾಡ್ತಾರೆ ವೆಂಕಟೇಶ್ ಐಯ್ಯರ್ ಅಟ್ಟೆ ಟುಕ್ ಟುಕ್ ಎದ್ದೈತೆ ಬಿಟ್ಕರೆ. ಅದು ಬಿಟ್ರೆ ನಮ್ಗೆ ಯಾವುದೂ ಚಿಂತಿಲ್ಲ. ಇನ್ನೊಂದು ನಮ್ಗೆ ಏನು ಅಂದ್ರೆ ಏನು ಖುಷಿಯಪ್ಪ ಅಂದ್ರೆ ಆ ಜಾಗಕ್ಕೆ ದೇವದತ್ ಪಡಿಕಲ್ ಅವ್ರದ್ದು. ನೀವು ನೋಡಿದ್ರೆ ವಿಜಯ್ ಹಜಾರೆ ಒಳಗಾತು, ಸ್ಮ್ಯಾಟ್ ಒಳಗಾತು, ದೇವದತ್ ಪಡಿಕಲ್ ನೆಕ್ಸ್ಟ್ ಲೆವೆಲ್ ಆಡತ್ತಾರ. ಈಗ ಆಕ್ಷನ್ಗಿಂತ ಮುಂಚೆ ನಾವೇನು ಯೋಚನೆ ಮಾಡತ್ತಿದ್ವಿ, ವೆಂಕಟೇಶ್ ಅವ್ರು ಬಂದ್ರೆ ದೇವದತ್ ಪಡಿಕಲ್ ಅವ್ರು ಹೊರಗೆ ಹೋಗ್ತಾ ಇರ್ತಂದ್ರೆ, ಇಲ್ಲಿ ಸೀನ ಚೇಂಜ್ ಆಗಿತ್ತು. ಏನಂದ್ರೆ ದೇವದತ್ ಪಡಿಕಲ್ ಅವ್ರ ಆಡೋ ಸ್ಪೀಡ್ ನೋಡ್ರಿ, ಈಗ ವೆಂಕಟೇಶ್ ಅವರು ಹೊರಗೆ ಹೋಗ್ತಾರೆ, ದೇವದತ್ ಪಡಿಕಲ್ ಅವ್ರ ಜಾಗಕ್ಕೆ ಆಡ್ತಾರೆ. ಸೊ ಅದಕ್ಕೆ ಇದು ಒಂಥರ RCB fans ಖುಷಿನೂ ಅಂತ ಹೇಳ್ಬೋದು, ಹಂಗೆ ಕನ್ನಡಿಗರ ಖುಷಿ ಅಂತ ಹೇಳ್ಬೋದು. ಹಂಗೆ ಉಳ್ಕಿದ RCB ಫ್ಯಾನ್ಸಿಗೆ ಎಲ್ಲರಿಗೆ ಏನು ಸ್ವಲ್ಪ ದುಃಖ ಆಗೋ ಸಂಗತಿ ಅದು, ಅಂದ್ರೆ ಚಿಂತೆ ಮಾಡೋ ಸಂಗತಿ ಅಂತ ಹೇಳ್ಬೇಕು ಇದು. ಇದಕ್ಕೆ ವೆಂಕಟೇಶ್ ಅವರು ಚಲೋ ಪರ್ಫಾರ್ಮೆನ್ಸ್ ಮಾಡ್ಲಾರ್ದು. ಅದಕ್ಕೆ ಬೇರೆ KKR ಟೀಮ್ನವರೆಲ್ಲ ಎಂಟ್ರ ಮೇಲೆ ಹೋಗ್ಲಿ, ಇದಕ್ಕೆ ಬೇರೆ ಟೀಮ್ ಎಲ್ಲ ಹೋಗೋರ್ ಕರೆ ಅವ್ರ ರೀಸೆಂಟ್ ಪರ್ಫಾರ್ಮೆನ್ಸ್ ಸ್ವಲ್ಪ ಹೆಚ್ಚಿಗೆ ಸ್ವಲ್ಪ ಚಲೋ ಇಲ್ಲ ಅಂತ ಹೇಳಿ ಸ್ವಲ್ಪ ಇದು ಮಾಡ್ಯಾರ ಅಷ್ಟೇ. ಹೋದ ವರ್ಷ ಎಲ್ಲ ಅದು ನೋಡ್ರಿ ಕರೆ, ಈ ವರ್ಷ ಸ್ಮ್ಯಾಟ್ ಒಳಗು ಎಲ್ಲ ನೋಡ್ರೆ ಅಷ್ಟು ಹೆವಿ ಪರ್ಫಾರ್ಮೆನ್ಸ್ ಅಂತೂ ಕೊಡಲಿಲ್ಲ. ನಮ್ಮ ರಜತ್ ಪಾಟಿದಾರ್ ಅವರು ಆ್ಯಕ್ಟಿವ್ ಆಗಿಲ್ಲ. ಆ ಜಾಗಕ್ಕೆ ಹೇಳಕ್ ಬರ, ಆ ಜಾಗಕ್ಕೆ ಇವರು ರಿಪ್ಲೈ ಆ ಜಾಗಕ್ಕೆ ಬಂದು ತುಂಬಿದ್ರು ತುಂಬೋದು. ಅದಕ್ಕೆ ರಜತ್ ಪಾಟಿದಾರ್ ಈ ವರ್ಷ ಆಡ್ತಾರಿಲ್ಲ ಅಂತ ಪಕ್ಕ ಅಂದ್ರೆ ಪಕ್ಕ ಇಲ್ಲ. ಸೊ ನೋಡ್ಬೇಕು, ಅದಕ್ಕೆ ಕಾಯ್ದು ನೋಡ್ಬೇಕು ಅಷ್ಟೇ. ಜಸ್ಟ್ ಕನ್ಫರ್ಮೇಷನು ರಜತ್ ಪಾಟಿದಾರ್ ಅವ್ರು ಆಡ್ತಾರಲ್ಲ ಅನ್ನೋದು ಅಟ್ಟ ಗೊತ್ತಿಲ್ಲ. ಆದರೂ ಸದ್ಯಕ್ಕೆ ಈಗ ವೆಂಕಟೇಶ್ ಅವರಂತರೂ ಒಂದು ಸ್ವಲ್ಪ ಇನ್ನೂ ಇಂಪ್ಯಾಕ್ಟ್ ಮಾಡಿಲ್ಲ ವಿಜಯ್ ಹಜಾರೆ ಒಳಗೆ. ಸೊ ಅವ್ರು ಒಂದು ಮ್ಯಾಚ್ ಚಲೋ ಆಡಿದ್ರೆ, ಪೂರ ಫಾರ್ಮ್ ಚೇಂಜ್ ಆತಂದ್ರೆ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ನಮ್ಮ RCB ಒಳಗೆ. ಸೊ ಅದಕ್ಕೆ ನಮ್ಮ RCB ಪ್ಲೇಯರ್ಸ್ಗಳೆಲ್ಲ ಫಾರ್ಮ್ ಅದಾರು. ಇವರ ಫಾರ್ಮಿಗೆ ಬಂದ್ರೆ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ನಮ್ಮ ಟೀಮ್ ಹತ್ರ 2026ರ ಪಕ್ಕ ಕಪ್ ಹೊಡಿತೀವಿ ನಾವು. ಸೊ ಇವರೊಬ್ರು ಫಾರ್ಮಿಗೆ ಬರ್ಬೇಕಟ್ಟೆ ನಮ್ಮ RCB ಒಳಗೆ ಸದ್ಯಕ್ಕೆ. ವಿರಾಟ್ ಕೊಹ್ಲಿ, ವಿರಾಟ್ ಅವರು ಫಾರ್ಮ್ ಅದಾರ. ನಮ್ಮ ಫಿಲ್ ಸಾಲ್ಟ್ ಅವ್ರು ನಂಬರ್ 2 ODI T20 batsman ಅದಾರ. ಸೊ ಎಲ್ಲರೂ ಫಾರ್ಮ್ನಾಗ ಅದಾರ. ಸೊ ನಾವು ವೆಂಕಟೇಶ್ ಅವರು ಒಟ್ಟು ಫಾರ್ಮ್ನಾಗ ಬಂದ್ರೆ ನೆಕ್ಸ್ಟ್ ಚಲೋ ಆಗಿರ್ತೈತಿ. ಸೊ ನೋಡು ಯಾವಾಗ ಫಾರ್ಮ್ನಾಗ ಬರ್ತಾರೆ ಅನ್ಸುತ್ತೈತಿ. ವಿಜಯ್ ಹಜಾರೆ ಒಳಗೆ ಸದ್ಯಕ್ಕಂತೂ ಅಂಡರ್ ಡಾಗ್ಸ್ ಅಂದ್ರೆ ಏನು ಹೇಳ್ತಾರೆ, 32, 34, ಸೊ ಇಟ್ಟಿಟ್ಟು ಆಡ್ಲತ್ತಾರ. ಸೊ ದೊಡ್ಡ ನಾಕ್ ಯಾವಾಗ ಬರ್ತೈತೆ ನಾವು ಎಕ್ಸ್ಪೆಕ್ಟ್ ಮಾಡತ್ತೀವಿ. ಸೊ ನೀವು ಅದನ್ನೇ ಎಕ್ಸ್ಪೆಕ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.